Hi everyone, welcome back to Roopashetty Kannada vlogs. ಇವತ್ತು ನನ್ನ ವ್ಲಾಗ್ನ ಮನೆ ಮುಂದೆ ರಂಗೋಲಿ ಹಾಕೋದ್ರಿಂದ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಅಲ್ಲೆಲ್ಲ ಪಕ್ಷಿಗಳು ಹೋಗ್ತಾ ಇದ್ವು, ಅದನ್ನು ಒಂದು ಟೂ ಸೆಕೆಂಡ್ಸ್ ವೀಡಿಯೋ ಮಾಡಿಕೊಂಡೆ. ಇದಾದಮೇಲೆ ನನ್ನ Daily routine ಹೇಗೆ ಸ್ಟಾರ್ಟ್ ಆಗುತ್ತಪ್ಪ ಅಂದರೆ, ನಾನು ರಾತ್ರಿ ನೆನೆಸಿರೋವಂಥ ಕಡಲೆ ಬೀಜ, ಕಡಲೆ ಮತ್ತು ಕಡಲೆಬೇಳೆ ಮತ್ತು ಹೆಸರು ಕಾಳನ್ನ ಡೈಲಿ ಯೂಸ್ ಮಾಡ್ತೀನಿ. ಇದನ್ನು ಯೂಸ್ ಮಾಡೋದ್ರಿಂದ ನಾವು ಥ್ರೂ ಔಟ್ the day active ಆಗಿರ್ಬೋದು. ಇವತ್ತು ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ನಾನು ಚಪಾತಿ ಮತ್ತು ಎಣ್ಣೆ ಬದನೆಕಾಯಿ ಸಾರು ಮಾಡ್ಕೊತಾ ಇದ್ದೀನಿ. ಚಪಾತಿನ ನಾನು ಅದಕ್ಕೆ ಅಡಿಷ್ನಲ್ ಆಗಿ ಅಂದರೆ ಮೊಸರು ಇಲ್ಲಾಂದರೆ ಮಜ್ಜಿಗೆನ ಆ್ಯಸ್ ಯೂಸಲಿ ಯೂಸ್ ಮಾಡ್ತೀನಿ. ಅದು ಹಾಕೋದ್ರಿಂದ ಭಾಳ ಸ್ಪಾನ್ಸಿಯಾಗಿ ಬರುತ್ತೆ ಮತ್ತು ಟೂ ಡೇಸ್ ಆದರೂ ಅದು ಮೆತ್ತಗೆ ಇರ್ತವೆ ಚಪಾತಿ, ಗಟ್ಟಿ ಆಗೋದಿಲ್ಲ. ಅದು ಕಲಿಸ್ಕೋಬೇಕಾದಾಗ ನಾನು ಮೊಸರು ಹಾಕ್ಕೊಂಡು ಆಮೇಲೆ ಟೂ ಟು ತ್ರೀ ಸ್ಪೂನ್ಸ್ ಆಯಿಲೂ ಆ್ಯಡ್ ಮಾಡ್ಕೊತೀನಿ. ಮತ್ತು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊತೀನಿ. ನಾವು ಮತ್ತು ನೀರು ಹಾಕ್ಕೋಬೇಕಾದಾಗ ಅಟ್ ಎ ಟೈಮ್ ಎಲ್ಲ ನೀರನ್ನ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬಾರ್ದು. ಕಲಿಸ್ಕೊಳ್ತಾ ಕಲಿಸ್ಕೊಳ್ತಾ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊ ಆ್ಯಡ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಮಾತ್ರ ಚಪಾತಿ ಭಾಳ ಸ್ಪಾನ್ಸಿಯಾಗಿ ಬರುತ್ತೆ, ಇಲ್ಲಾಂದರೆ ಗಟ್ಟಿ ಬಂದುಬಿಡ್ತವೆ. ಈ ಥರ ಎಲ್ಲ ಆದಮೇಲೆ ಫೈನಲಿ ಈ ಥರ ಮಿಕ್ಸ್ ಮಾಡಿಕೊಂಡೆ. ಈ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒನ್ ಅವರ್ ಆದಮೇಲೆ ನಾನು ಈ ಚಪಾತಿ ಹಿಟ್ಟನ್ನ ಚಿಕ್ಕ ಚಿಕ್ಕ ಉಂಡೆಗಳ ಹಾಗೆ ಮಾಡ್ಕೊಬಿಟ್ಟು ಈ ಥರ ಚಿಕ್ಕದಾಗಿ ಲಟ್ಟಿಸ್ಕೊಳ್ತೀನಿ. ಆಮೇಲೆ ಒಂದೊಂದು ಟೂ ಟು ತ್ರೀ ಡ್ರಾಪ್ಸ್ ಅಷ್ಟು ಆಯಿಲ್ ಹಾಕಿಬಿಟ್ಟು ಚಿಕ್ಕದಾಗಿ ಮಡಚ್ಕೊಂಡು ಮತ್ತೆ ಅವನ್ನ ಲಟ್ಟಿಸ್ಕೊಳ್ತೀನಿ. ಅದನ್ನೇನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಆ ಥರ ಮತ್ತು ಈ ಥರ ಚಪಾತಿ ಆದಮೇಲೆ ನೋಡಿ, ಅದು ಭಾಳ ಸ್ಪಾನ್ಸಿಯಾಗಿರುತ್ತೆ. ನೀವು ತ್ರೀ ಡೇಸ್ ಇಟ್ಟರು ಮೆತ್ತಗೆ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ. ಮತ್ತು ನಾನು ಎಣ್ಣೆ ಬದನೆಕಾಯಿ ಸಾರನ್ನ ಹಾಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ಏನೇನು ಬೇಕಪ್ಪ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಾನು ಈ ಥರ ಮಾಡ್ತೀನಿ ನೋಡಿ, ನಿಮಗೂ ಇಷ್ಟ ಆದರೆ ನೀವು ಇದೇ ಥರನೇ ಮಾಡ್ತಾ ಹೋಗಿ, ಭಾಳ ಟೇಸ್ಟಿಯಾಗಿ ಬರುತ್ತೆ. ನಾನು ತೋರಿಸಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಾನು ಕೊತ್ತಂಬರಿನ ಮಾತ್ರ ಮಿಕ್ಸಿಗೆ ಹಾಕೋದಿಲ್ಲ, ಅದು ಟೇಸ್ಟ್ ಹೋಗಿಬಿಡುತ್ತೆ ಮಿಕ್ಸಿಗೆ ಕೊತ್ತಂಬರಿನ ಹಾಕಿದಾಗ. ಮತ್ತು ಅದನ್ನು ಎಲ್ಲ ಬದನೆಕಾಯಿ ಒಳಗಡೆ ಎಲ್ಲ ಫಿಲ್ ಮಾಡಿಕೊಂಡೆ. ಫಿಲ್ ಮಾಡ್ಕೊಂಡು ಆದಮೇಲೆ ಒಂದು ಕುಕ್ಕರ್ ಇಟ್ಬಿಟ್ಟು ಈ ಥರ ಒಗ್ಗರಣೆ ಹಾಕ್ಕೊತೀನಿ. ನಾನು ಆಯಿಲ್ನ ಯಾಕಪ್ಪ ಭಾಳ ಯೂಸ್ ಮಾಡ್ತೀನಿ ಅಂದರೆ ಇದರಲ್ಲಿ ಯಾವುದೂ ಕೊಲೆಸ್ಟ್ರಾಲ್ ಇರೋದಿಲ್ಲ. ಇದು ಹೋಮ್ ಮೇಡ್ ಆಯಿಲ್. ಇದು ನಮ್ಮ ತವ್ರ ಮನೆಯಲ್ಲಿ ಆಯಿಲ್ ಮೆಷನ್ ಇದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಮೆಷನ್ನು ಮತ್ತು ಯಾವ ಥರ ಆಯಿಲ್ ಬರುತ್ತೆ ಅಂತ ಹೇಳಿ. ಇದಾದಮೇಲೆ ಎಣ್ಣೆ ಕಾದಿದೆ. ನಾನು ಆನಿಯನ್ಸ್ನ ಅಷ್ಟೇ ಟೂ ಪೀಸ್ ಮಾಡಿಕೊಂಡೆ, ಅವು ಚಿಕ್ಕವಿದ್ದಾವೆ ಅಂತ ಹೇಳಿ. ಈ ಥರ ಚೆನ್ನಾಗಿ ಸ್ಟಫ್ ಮಾಡಿರೋ ಅಂಥ ಬದನೆಕಾಯಿ ಒಂದು ಟ್ವೆಂಟಿ ಪರ್ಸೆಂಟ್ ಫಸ್ಟ್ ಎಣ್ಣೆಯಲ್ಲೇ ನಾನು ಈ ಥರ ಬೇಯಿಸ್ಕೊಂಡೆ. ಆಮೇಲೆ ಉಳಿದಿರೋ ಎಲ್ಲ ಮಸಾಲೆನ ಅಲ್ಲಿ ಫೈನಲಿ ಈ ಥರ ಹಾಕ್ಕೊಬಿಟ್ಟು ಒಂದು ಟೂ ವಿಸಲ್ಸ್ ಇಟ್ರೂ ಸಾಕು, ಭಾಳ ಏನು ಇಡಬೇಕು ಅಂತ ಏನು ಇಲ್ಲ. ನೋಡಿ, ಈ ಥರ ನಾವು ಮಸಾಲೆಯಲ್ಲೇ ಎಲ್ಲನೂ ಸಮೇತ ಈ ಥರ ನಾನು ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಆದಮೇಲೆ ಈ ಥರ ಬಂದಿದೆ ನೋಡಿ.
ನಾವು ಸ್ಟಾರ್ಟಿಂಗೇ ಇಟ್ಟಿದ್ದೀವಿ ಅಪ್ಪ ಅಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಆಮೇಲೆ ಒಂದು ಟೂ ವಿಸಲ್ಸ್ ಆದರೆ ಸಾಕು, ಭಾಳ ಟೇಸ್ಟಿಯಾಗಿರುತ್ತೆ. ನಿಜವಾಗ್ಲೂ ಇನ್ನೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಫೈನಲಿ ಈ ಥರ ಬಂತು ನೋಡಿ. ನಾನು ಲಾಸ್ಟ್ ಫೈನಲಲ್ಲಿ ಕೊತ್ತಂಬರಿ ಎಲ್ಲ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಭಾಳ ಭಾಳ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ನಾನು ವೀಕ್ಲಿ ಒನ್ಸ್ ಆದರೂ ಮಾಡ್ತೀನಿ ಇದನ್ನು. ಫೈನಲಿ ಈ ಥರ ಬಂತು ಎಣ್ಣೆ ಬದನೆಕಾಯಿ. ನೀವು ಯಾವ ಥರ ಮಾಡ್ತೀರಾ ನನಗೂ ಗೊತ್ತಿಲ್ಲ. ಫೈನಲಿ ಇದೆಲ್ಲ ಆದಮೇಲೆ ಸಂಜೆ ಆಯಿತು, ಟ್ಯೂಷನ್ನು ಮುಗೀತು. ಸ್ಕೂಲ್ ಮುಗಿಸ್ಕೊಂಡು ಬಂದಾದಮೇಲೆ ಇದಾದಮೇಲೆ ಮಕ್ಕಳೆಲ್ಲ ಹೊರಟು ಹೋದರು. ಬೆಳಗ್ಗೆ ಪೆಂಡಿಂಗ್ ಉಳಿಸಿರೋ ಕೆಲಸ ಎಲ್ಲ ಇವಾಗ ಕಂಟಿನ್ಯೂ ಮಾಡ್ಕೊತೀನಿ. ಸ್ವಲ್ಪ ಬಟ್ಟೆ ಎಲ್ಲ ಹಾಗೆ ಬಿಟ್ಟು ಹೋಗಿದ್ದೆ ಮಾರ್ನಿಂಗ್ ಸ್ಕೂಲಿಗೆ ಹೋಗಬೇಕಾದಾಗ, ಇವಾಗ ಎಲ್ಲ ಹಾರಾಕ್ತಾ ಇದ್ದೀನಿ. ಇದಾದಮೇಲೆ ನನ್ನ ಸ್ಟೂಡೆಂಟ್ ಒಬ್ಬ ಬೇಡ ಅಂತ ಅಂದರೂ ಸಮೇತ ಒಂದು ಬಾಕ್ಸ್ ಅಷ್ಟು ಮೆಹಂದಿನ ತಂದ್ಕೊಟ್ಟು ಹೋಗಿದ್ದಾನೆ. ಅಷ್ಟೊಂದು ಏನು ಮಾಡಬೇಕು, ನನಗೆ ಮೆಹಂದಿ ಹಾಕ್ಕೊಳಕ್ಕೆ ಬರಲ್ಲ ಅಂದ್ರೂ ಕೇಳಿಲ್ಲ, ಒಂದು ಬಾಕ್ಸೇ ಕೊಟ್ಬಿಟ್ಟಿದ್ದಾನೆ ನೋಡಿರಿ. ಒಂದು ಸಾಕು ತೊಗೊಂಡು ಹೋಗು ವಾಪಸ್ ಅಂದ್ರೂ ಮ್ಯಾಮ್ ತೊಗೊಳ್ಳಿ ತೊಗೊಳ್ಳಿ ಅಂತ ಹೇಳಿ ಫೋರ್ಸೆಬಲಿ ಒಂದು ಬಾಕ್ಸ್ ಮೆಹಂದಿ ಕೊಟ್ಟು ಹೋಗಿದ್ದಾನೆ. ನನಗೆ ಹಾಕ್ಕೊಳಕ್ಕೇನೋ ಬರೋದಿಲ್ಲ, ಓಲ್ಡ್ ಸ್ಟೈಲಲ್ಲೇ ಬೇಜಾರಾಗ್ತಾರೆ ಮಕ್ಕಳು ಅಂತ ಹೇಳಿ ಇಸ್ಕೊಂಡು ಸುಮ್ಮನೆ ಹಿಂಗೆ ಬಟ್ಟಿಟ್ಕೊಳ್ತಾರಲ್ವ ಆ ಥರ ಎಲ್ಲ ಹಚ್ಕೊಂಡೆ. ಅವ್ರ ಖುಷಿನ ಯಾಕೆ ಬೇಡ ಅನ್ಬೇಕು ಅಂತ ಹೇಳಿ ಇಸ್ಕೊಂಡೆ ಮೆಹಂದಿ ಪಾಕೆಟ್ನ. ನೋಡಬೇಕು ಮಕ್ಳಿಗೆಲ್ಲ ಒಂದೊಂದು ಕೊಡೋದು ನಾಳೆ ಟ್ಯೂಷನಿಗೆ ಬಂದಾಗ. ನನಗೂ ಮೆಹಂದಿ ಹಾಕ್ಕೊಳಕ್ಕೆ ಬರಲ್ಲ. ಫೈನಲಿ ಈ ಥರ ಬಂತು. ನಿಮಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಿಮಗೂ ಭಾಳ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. Okay, thanks for watching. Good night. ನಾಳೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.